ಬುಕ್ಕದ ಲೇಖವಾಗಿ ಉತ್ತರ ಇರಬೇಕು.
ಹೌದೌದು.
ಹೌದಿಲ್ಲ?
ಹೌದು.
ಮಾಸ್ತರ್ಗಳ ಗಡಬಡಿಸಿ ಪ್ರಶ್ನೆ ಕೇಳೋ ಮ್ಯಾಳಲ್ಲ.
ಹೌದು.
ಅಗದಿ ಆರಾಮ್, ಇನ್ನ ಒಂದು ತಾಸ ಲೇಟ್ ಆಗ್ಲಿಕ್ಕರೆ ಆರಾಮದಿಂದ ಕೇಳೋ ಮ್ಯಾಳದ. ಗಡಬಡಿಸಿ ಉತ್ತರ ತಂದಿಗಿಂದ ಉತ್ತರ ಹೇಳೋ ಮಗಳಲ್ಲ.
ಹೌದು.
ಇನ್ನ ಒಂದು ಚಾನ್ಸ್ ಅದ. ಅಮೋಘ ಸಿದ್ಧ ಪದ್ಮಾವತಿಗೆ ಬೋಧನೆ ಕೊಟ್ಟಾನ, ಬೋಧಿಸಿದಾನ.
ಹೌದು.
ಇನ್ನ ಒಂದು ಚಾನ್ಸ್ ಕೊಡ್ತೀನಿ. ನಾಲ್ಕು ಮಂದಿ ಮಾಸ್ತರ್ಗಳು ಎಷ್ಟು ಖರ್ಚು ಮಾಡ್ತೀರಿ ಮಾಡ್ರಿ.
ಹೌದು, ಅವ್ರ ಆಗ ಹೇಳ್ಯಾರ, ಬೋಧನೆ ಕೊಟ್ಟಿಲ್ಲ, ನಾ ಶುದ್ಧ ಮಾಡಿ ಹೋದೆ ಅಂತೇಳಿ ಅಂದಾರ್ರಿ ಅವರು.
ನಾನು ಸಿದ್ಧ ಬುಕ್ಕ ಕೊಟ್ಟ ಬರ್ತೀನಿ, ಸಿದ್ಧ ಮಾಡಿ ಹೋಗ್ತಾರೆ. ಯಾಕಪ್ಪ ಅಂದ್ರೆ ವಿಷಯ ಬಹಳ ಚಂದ ಮಾತಾಡಿದರು.
ಹೌದೌದು.
ಹೇಳಿದ್ರು.
ಏನತ್ರಿ?
ಏನು ಪ್ರಶ್ನೆ ಕೇಳಾರ?
ಏನ್ ಕೇಳ್ಯಾರಿಪ್ಪ?
ಸಿದ್ದಪ್ಪನ್ನುವಂತ ಒಬ್ಬ ಹಾಲ ಮತ್ತ ಧರ್ಮದವ ಸಿದ್ದಪ್ಪನ್ನವ ಒಬ್ಬ ಇಸ್ಲಾಂ ಧರ್ಮದವ್ರನ್ನ ಏನ್ ಮಾಡ್ಕೊಂಡನಪ್ಪ ಅಂದ್ರ ಗುರು ಶಿಷ್ಯನ ಮಾಡ್ಕೊಂಡನ.
ಹೌದು. ಹೌದೌದು. ಇಸ್ಲಾಂ ಧರ್ಮದಲ್ಲಿ ಶಿಷ್ಯ ಆಗ್ಯಾರ. ಹೌದು, ಶಿಷ್ಯ ಆಗ್ಯಾರ.
ಹಾಲ ಮತದವ ಸಿದ್ದಪ್ಪನವ ಇಸ್ಲಾಂ ಧರ್ಮದವ್ರನ್ನ ಶಿಷ್ಯನ ಮಾಡ್ಕೊಂಡನ.
ಹೌದು, ಶಿಷ್ಯ ಆಗ್ಯಾರ.
ಆ ಶಿಷ್ಯ ಮಾಡ್ಕೊ ಇಸ್ಲಾಂ ಧರ್ಮದವ ಯಾರು ಅನ್ನುವಂತ ಮಾತನ್ನ ಹೇಳ್ಯಾರ.
ಹೌದು, ಹೇಳ್ಯಾರಿಪ್ಪ.
ಇನ್ನೊಂದು ಮಾತು ಕೇಳ್ರು.
ಏನ್ ಕೇಳ್ಯಾರಿಪ್ಪ?
ಇವತ್ತು ನೀರಿನ ಮೇಲೆ ಎಣ್ಣೆ ತೆಗೆದಾರ.
ಹೌದು.
ಆ ಯಾಕಪ್ಪ ಅಂದ್ರ ದಾರುದಿಂದ ದೀಪ ಹಚ್ಚಾರ.
ಹೌದು, ದಾರುದಿಂದ ದೀಪ ಹತ್ತದ್ರಿ.
ಹೌದು, ದಾರುದಿಂದ ದೀಪ ಹಚ್ಚಾರ.
ಏ ಹತ್ತದ್ರಿ, ನಮಗೂ ಹತ್ತದ, ಮತ್ತ ಅಲ್ಲಿ ಹತ್ತಂಗಿಲ್ಲೇನ್ರಿ?
ದೇವ್ರ ಗುಡಿ ಹತ್ತ ಬಿಟ್ಟ ಮಂದಿ
ಹೌದು, ದೇವ್ರ ಗುಡಿಯವ್ರೆ ಮೊದಲು ಹತ್ತವ. ನಮ್ಮ ಹೊಟ್ಟೆಗೆ ಹೆಂಗ ಬೆಂಕಿ ಬಿಡುತ್ತದ, ಮತ್ ಹತ್ಬೇಕ್ರಲ್ಲ ಮತ್ ದಾರು ಕುಡ್ದಾಗ.
ಹಂಗ ದೇವ್ರ ಗುಡಿಯಾಗ ಹತ್ತವ. ಖರೆ ಅದ.
ಹೌದೌದ.
ದಾರುದಿಂದ ದೀಪ ಹಚ್ಚಾರ.
ಹೌದೌದ.
ಯಾಕಪ್ಪ ಅಂದ್ರ ನೀರಿನಿಂದ ದೀಪ ಹಚ್ಚಾರ.
ಆಗಲೇ ನೋಡ್ಲಿಲ್ಲ ಏನ್ರಿ ನೀವು?
ಹೆಂಗ
ಅಜ್ಜಾಗ ಹೆಂಗ ಬೆಂಕಿ ಹತ್ತಿ ತಿನ್ಕತ ಯಾರು ಹೇಳಿದ್ರು?
ಇಲ್ಲಿ ಕೂತ ಇಲ್ಲಿ ಕೂತನ ಕಾಕ.
ಹಾ, ಒಟ್ಟ ಯಾರು ಹೇಳ್ರಿ ಕೇಳಿಲ್ಲ, ಅಂತ ಬೆಂಕಿ ಅದು.
ಹೌದು, ಕರೆ ಅದ,
ಮತ್ ದೇವ್ರ ಮುಂದೆ ಬೆಂಕಿ ಹತ್ತದ ಯಾನ್ ದೊಡ್ಡ ಮಾತ್ರಿ?
ಅದು ಕರೆ ಅದ.
ಹೌದಾ?
ತಂದು ಎಲ್ಲಾ ಕಡೆ ಹೆಚ್ಚಿದಾರ.
ಹೌದೌದು.
ಆದ್ರೆ ಇವರು ಕೇಳರು, ಒಬ್ಬ ಸಿದ್ಧಾಗಿರ್ತಕ್ಕಂಥ ಹಾಲ ಮತ್ತದೊಳಗ ಒಬ್ಬ ಸಿದ್ಧಾಗಿರ್ತಕ್ಕಂಥವ ಮಣ್ಣಿನೊಳಗ ಬೆನ್ನಿ ತೆಗದಾನ.
ಏನ್ ಕೇಳ್ಯಾರಿಪ್ಪ? ಹೌದೌದು. ಹೌದು.
ಯಾಕಂದ್ರೆ ಮಣ್ಣಿನೊಳಗ ಲಿಂಗ ಮಾಡಿ ದೇವ್ರ ಕಂಡಾರ.
ಹೌದೌದು.
ಹೌದಿಲ್ಲ?
ಹೌದು.
ಆದ್ರ ಮಣ್ಣಿನೊಳಗ ಬೆನ್ನಿ ತೆಗದಾರ.
ಹೌದೌದು.
ಮಣ್ಣಿನೊಳಗ ಬೆನ್ನಿ ತೆಗದವ್ರು ಯಾರು ಅನ್ನುವಂತ ಮಾತನ್ನು ಕೇಳ್ಯಾರ.
ಕೇಳ್ಯಾರಿಪ್ಪ.
ನನಗ ತಿಳಿದ ಮಟ್ಟ ಅದಕ್ಕೆ ಹೇಳ್ತಾರ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಲ್ಲ ಸರ್ವಜ್ಞ ಅಂತ ಹೇಳಿರು.
ಕೇಳತ್ರಿ. ಹೇಳ್ಯಾರಿಪ್ಪ, ಹೇಳ್ಯಾರ.
ನನಗ ಉತ್ತರ ತಿಳಿದ ಮಟ್ಟ ಹೆಂಗಪ್ಪ ಅಂದ್ರ ಆ ಕರಿಯಪ್ಪ ಮಹಾತ್ಮ, ಕರಿಯಪ್ಪ ಮಹಾತ್ಮ ಅನ್ನುವಂತವ ಆ ಯಾಕಪ್ಪ ನೀರಿನ ಯಾಕ ಎಲ್ಲಿ ಭೂಮಿಯೊಳಗ ಮಣ್ಣಿನೊಳಗ ಬೆನ್ನಿ ತೆಗದಾನ ಅನ್ನುವಂತ ವಿಷಯ ನನಗ ಕೂನಾಗ್ಯದ.
ಹೆಂಗ್ರಿಪ್ಪ? ಹೌದೌದು. ಮಣ್ಣಿನ ತಿಳಿದ ಮಟ್ಟಿಗೆ.
ನನಗ ತಿಳಿದ ಮಟ್ಟಿಗೆ ಉತ್ತರ ಇದು ಅಲ್ಲ ಅಂದಿದ್ದಪ್ಪ ಅಂದ್ರ ಉತ್ತರ ಹೇಳ್ಬೋದು.
ಹೌದು. ನಿಮ್ ನಿಮ್ದು ಹೇಳ್ಬೋದು.
ಇದು ಬುಕ್ಕಿನ ಆಧಾರವಾಗಿ ಇಲ್ಲ. ಆ ನಾವು ನೇರವಾಗಿ ಮಾತ ನಿಮಗತೆ ಮಾತ ಸುಳ್ಳಗಳ ಹೇಳೋರಲ್ರಿ ಗುರುಗಳ.
ಹೌದು ಹೌದೌದು.
ಹೌದಿಲ್ಲ?
ನಮಗ್ ತಿಳಿದ ಮಟ್ಟಿಗೆ ಹೇಳೋರು ನಾವು.
ನಮಗ ತಿಳಿದ ಮಟ್ಟಿಗೆ ಹೇಳಿದ್ವಿ, ಅಲ್ಲಂದ್ರೆ ನಿಮ್ಮ ನಿಮ್ದು ಹೇಳ್ಬೋದು.
ಅಲ್ಲ ಅಂದ್ರೆ ನಿಮ್ದು ಹೇಳ್ಬೋದು. ಹೌದೌದು.
ಆ ಹೌದಿಲ್ಲ?
ಹೌದಾ? ಇನ್ನೊಂದು
ಇನ್ನೊಂದು ಮಾತು ಹಾಲು ಮತದ ಆ ಎನ್ನೊಬ್ರು ಯಾರು ಸಿದ್ದಪ್ಪ ಆಗಿರ್ತಕ್ಕಂಥವ ಇಸ್ಲಾಮ ಧರ್ಮದವ್ರನ್ನ ಶಿಷ್ಯರನ್ನ ಮಾಡ್ಕೊಂಡಾರ.
ಇಸ್ಲಾಂ ಧರ್ಮ, ಇಸ್ಲಾಂ ಧರ್ಮ ಶಿಷ್ಯ. ಹೌದೌದು.
ಯಾರು ಅನ್ನುವಂತ ಮಾತನ್ನ ಕೇಳಿದಾರ. ಹಾಲು ಮತ್ತ ಹೊಂಬೆಳಕು ದರ್ಶನ ಬುಕ್ನಾಗ ಸ್ವಲ್ಪ ವಿಷಯ ಆಯ್ತದ ಬಂಧುಗಳೇ, ಹತ್ತಿರಕ್ಕೆ ಬರ್ತದ, ದೂರ ಅಲ್ಲ.
ಹೌದೌದು.
ಹೌದಿಲ್ಲ?
ಸನಕ್ ಬರ್ತದ.
ನೇರವಾಗಿ ಉತ್ತರ ಅಂತ ಹೇಳಕತ್ತಿಲ್ಲ ನಾನು.
ಹೌದು.
ಹತ್ತಿರಕ್ಕೆ ಉತ್ತರ ಸಿದ್ದಪ್ಪನ ಅಂತ ಏನ್ ಮಾಡಿ ಯಾಕಪ್ಪ ಅಲ್ಲಿ ಯಾರೋ ಪಿರ್ಸಾಬ ಇಸ್ಲಾಂ ಧರ್ಮದವರು, ಯಾಕಂದ್ರ ಅಲ್ಲಿ ಅಗ್ಗಿ ಹಾಯ್ಲಿಕ್ಕತ್ತಿರು.
ಹೆಂಗ್ರಿಪ್ಪ? ಪೂರಿ ಸಾಬ
ಯಾವಾಗ ಹಾಯ್ತಾರು ಅಗ್ಗಿ?
ಯಾವಾಗ ಐತಾರ್ರಿಪ್ಪ?
ಯಾವಾಗ ಹಾಯ್ತಾರು?
ಅದ್ ಯಾನ ಅಂತಾರ್ರಿ, ಅದ್ರ ಹೆಸರು ಬರಂಗಿಲ್ರಿ ಮತ್ತೆ ಅದೇ
ಮೊಹರಮದ ಹಾಯ್ ಕೋಡಿ
ಗುರ್ತಿದ್ರಿ ನಮ್ಗೆ.
ನೀ ಕಬ್ರಿಗಟ್ಟಿ ಹಾಡ್ಲಿಕ್ಕೈತಿ, ಕಬ್ರಿಗಟ್ಟಿ ಮೈಕ್ ಹಿಡಿದಿ ನೀನು.
ಅವ್ರಾಗೆ ಹೌದು, ನನ್ಗೇನ್ ಗುರ್ತ್ರಿ?
ಎಲ್ಲಾ ಧರ್ಮ ಒಂದದ, ಎಲ್ಲಾ ಮಾನವರು ಒಂದದ, ಎಲ್ಲಾ ದೇವರು ಒಂದದ, ಹೌದಿಲ್ಲ?
ಹೌದೌದು
ಮೊಹರಮದಾಗ ಅಗ್ಗಿ ಹಾಯ್ಲಿಕ್ಕತ್ತಿರು.
ಹೌದೌದು
ಅಗ್ಗಿ ಹಾಯುವಂತ ಸಂದರ್ಭದಾಗ ಕಟ್ಟಿಗೆತ್ತು, ಕಟ್ಟಿಗೆಗೆ ಬೆಂಕಿ ಹತ್ತಲಿಲ್ಲ.
ಹೌದೌದು ಹೌದು, ಹತ್ತಲಿಲ್ಲ.
ಕಟ್ಟಿಗೆಗೆ ಬೆಂಕಿ ಹತ್ತಲಾರಂತ ಸಂದರ್ಭದಾಗ ಹಾಲು ಮತದ ಮೆಳಕುಂದ, ಗುಲ್ಬರ್ಗ ಜಿಲ್ಲಾ, ಗುಲ್ಬರ್ಗ ಜಿಲ್ಲಾ ಮೆಳಕುಂದ ಅನ್ನುವಂತ ಗ್ರಾಮದಾಗ ಸಿದ್ದಪ್ಪ ಅನ್ನುವಂತ ವ್ಯಕ್ತಿ, ಸಿದ್ದಪ್ಪ ಅನ್ನುವಂತ ವ್ಯಕ್ತಿ ಅಲ್ಲಿ ಮೊಹರಮಕ್ಕೆ ಬಂದಿದ್ದ.
ಹೌದೌದು ಹೌದೌದು ಹೌದೌದು
ಆ ಬೆಂಕಿ ಹತ್ತಲಾರಂತ ಸಂದರ್ಭದಾಗ ಕಟ್ಟಿಗೆ ಮುಟ್ಟಿದಂತ ಸಂದರ್ಭ ತನ್ನಿಂತಾನೆ ಬೆಂಕಿ ಹತ್ಯದ.
ಹೌದೌದು
ಆ ಬೆಂಕಿ ಹತ್ತಿದ ಸಂದರ್ಭ ನೀನೇ ನನ್ನ ಗುರು ಅಂತೇಳಿ ಅವ್ರು ಇಸ್ಲಾಂ ಧರ್ಮದವ್ರು ಒಪ್ಪಗೊಂಡಾರ.
ಹೌದೌದು
ಒಪ್ಪಗೊಂಡ ಯಾಕಪ್ಪ ಅಂದ್ರ ಅವರು ಅಲ್ಲಿ ಪಿರ್ಸಾಬ್ ಅನ್ನುವಂತವನ ಶಿಷ್ಯನ ಮಾಡ್ಕೊಂಡಾರ ಅನ್ನುವಂಥ ವಿಷಯ ಉತ್ತರ ಸಮೀಪ ಇರತಕ್ಕಂಥ ಉತ್ತರ, ಹೌದಿಲ್ಲ ಅನ್ನುವ ಇಟ್ಟೇ ಉತ್ತರ ಕೂಡ.
ಹೌದೌದ್ರಿಪ್ಪ. ಹೌದೌದು
ಯಾಕಂದ್ರ ಅಲ್ಲಿ ಸ್ವಲ್ಪ ಇಸ್ಲಾಂ ಧರ್ಮದ ವಿಷಯ ಆಯ್ತದ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹೌದೌದು ಹೇಳಿ. ಹೌದು.
ನಂದ ಒಂದು ಪ್ರಶ್ನೆ ಅದ.
ಏನ್ರಿಪ್ಪ?
ಪದ್ಮ ಯಾರೋ ಪದ್ಮಾವತಿ ಜೋಡಿ ಅಮೋಘ ಸಿದ್ಧ ಬೆಟ್ಟಿ ಆಗಿಲ್ಲ, ಹೌದಿಲ್ಲ?
ಹೌದು ಹೌದೌದು.
ಇದು ಹಾಲು ಮತ್ತ ಅವ್ರ ಕಮಿಟಿ ಅವ್ರು ಹೇಳ್ಯಾರ ಏನಂತೇಳಿ, ಬುಕ್ಕದ ಲೇಖವಾಗಿ ಉತ್ತರ ಇರಬೇಕು, ಹೌದಿಲ್ಲ?
ಏನತ್ರಿ? ಹೌದೌದು ಹೌದೌದು
ಮಾಸ್ತರ್ಗಳ ಗಡಬಡಿಸಿ ಪ್ರಶ್ನೆ ಕೇಳು ಮ್ಯಾಳಲ್ಲ, ಅಗದಿ ಆರಾಮ್ ಇನ್ನ ಒಂದು ತಾಸ ಲೇಟ್ ಆಗ್ಲಿಕ್ಕರೆ ಆರಾಮದಿಂದ ಕೇಳು ಮ್ಯಾಳದ.
ಹೌದು ಹೌದು
ನಿಮಗತಿ ಗಡಬಡಿಸಿ ಉತ್ತರ ತಂದಿಗಿಂದ ಬುಕ್ ಉತ್ತರ ಹೇಳು ಮಗಳಲ್ಲ, ಹೌದಿಲ್ಲ?
ಹೌದೌದು ಹೌದೌದು
ಗಡಬಡಿಸಿ ಉತ್ತರ ತಂದಿಗಿಂದ ಉತ್ತರ ಹೇಳೋ ಮಗಳಲ್ಲ.
ಹೌದೌದು ಹೌದು
ಇನ್ನ ಒಂದು ಚಾನ್ಸ್ ಅದ ಉತ್ತರ. ಯಾಕಂದ್ರ ಹಾ ಆ ಪದ್ಮ ಯಾರು ಅಮೋಘ ಸಿದ್ಧ ಪದ್ಮಾವತಿಗೆ ಬೋಧನೆ ಕೊಟ್ಟಾನ, ಬೋಧಿಸಿದಾನ.
ಹೌದು
ಇನ್ನ ಒಂದು ಚಾನ್ಸ್ ಕೊಡ್ತೀನಿ. ನಾಲ್ಕು ಮಂದಿ ಮಾಸ್ತರ್ಗಳು ಎಷ್ಟು ಖರ್ಚು ಮಾಡ್ತೀರಿ ಮಾಡ್ರಿ.
ಹೌದು. ಅವ್ರು ಆಗ ಹೇಳ್ಯಾರ, ಬೋಧನೆ ಕೊಟ್ಟಿಲ್ಲ, ನಾ ಶುದ್ಧ ಮಾಡಿ ಹೋತಂತೇಳಿ ಅಂದಾರ್ರಿ ಅವರು.
ನಾನು ಸಿದ್ಧ ಬುಕ್ಕ ಕೊಟ್ಟ ಮಾಡ್ತೀನಿ, ಸಿದ್ಧ ಮಾಡಿ ಹೋಗ್ತೇನೆ, ಹೌದಿಲ್ಲ?
ಹೌದು, ಆಗಲೇ ಹೇಳಿ ಬಿಡ್ರಿ ನಾವು.
ನಾವು ಉತ್ತರ ಯಾಕ ಆಗ ಹೇಳೇ ಬಿಟ್ಟಿವೆ. ಇಲ್ಲ ಕಾಕ, ಅವ್ರಿಗತ್ತೆ ಹೇಳೋ ಮಗಳಲ್ಲ. ನಾ ಯಾಕೆ ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಅವ್ರು ಹೆಂಗ ನಂದು ಇಲ್ಲಂದ್ರೆ ಮುಂದಿನ ಸಂಧಿ ಒಪ್ಕೋಬೇಕು ಅವ್ರು. ಉತ್ತರ ಎರಡು ಕುಲ್ಲ ಮಾಡ್ಯಾರ ಅನ್ನೋದು. ಹಾ, ಯಾಕೆ ಹೇಳು? ಬಾದಾಮಿ ತಾಲೂಕ ರೇವಣಸಿದನ ಗುಡಿ ದರ್ಗಾದಾಗ ಐತಿ ತಿಳಿರಿಲ್ರಿ. ಆ ಒಂದನೇ ಉತ್ತರ ತಪ್ಪೈತಿ ಅಂದ್ರೆ ಸಭದಾಗ ಕೈ ಎತ್ತಬೇಕು ಅವ್ರು. ಹೌದು, ಎರಡನೇ ಉತ್ತರ ಒಪ್ಕೋತೀನಿ. ಆ ಎರಡನೇ ಉತ್ತರ ಅವ್ರು ಒಪ್ಕೊಂಡ್ರಪ್ಪ ಅಂದ್ರ ಈ ಉತ್ತರ ನಾನು ಬಾಕಿ ಇಟ್ಕೊಂಡು ಹೋಗಂಗಿಲ್ಲ, ನಿಮಗ ಬುಕ್ಕ ನಿಮ್ಮ ಕೈಯಾಗ ಕೊಡ್ತೀನಿ. ಯಾಕ ಕಾಕ? ಹಾ, ಇವ್ರು ಒಪ್ಕೊಂಡ್ರು ಯಾ ಯಾ ಇಲ್ಲ ಅವ್ರ ಉತ್ತರ ಕೊಲ್ಲ ಅಂದ್ರ ಕಾಕ ಯಾತಪ್ಪ ಅವ್ರ ಉತ್ತರ ಕುಲ್ಲ ಅಂದ್ರಕ್ಕ ನಾ ಹೇಳ್ತೀನಿ ಕುಲ್ಲ ಅಂದ್ರ ಅವ್ರು ಹಾ ಹಂಗಿರಂಗಿಲ್ಲವ. ಮಾತ ಮಾತ ಸಬದಾಗ ಎರಡೆರಡು ಉತ್ತರ ಬರ್ತಾವನ್ರಿ ನೋಡು. ಸುಮಿತ್ರ ಮಾಳಿಂಗರಾಯನ ಡೊಳ್ಳಿನ ಕಲಾಗಾಯನ ಸಂಘ ಯಾವ್ರಾಗೈತಿ? ಮುಗಳಾಳದಾಗತಿ.
ಹೌದು.
ಹೌದಿಲ್ಲ?
ಹೌದು.
ಹಾಲಸಿರಗೂರು ಹನುಮಂತ ಮಾಸ್ತರ್ನ ಮ್ಯಾಲ ಎಲ್ಲೈತಿ? ಹಾಲಸಿರಗೂರದಾಗದ.
ಹೌದಾ?
ಹನುಮಂತ ಮಾಸ್ತರ್ ಬ್ಯಾರೆ ಕಡೆನೇ ಇರ್ತಾನ?
ಇಲ್ಲ.
ಇಲ್ಲ. ಉತ್ತರ ಬರಬೇಕು ಒಂದೇ ಅನ್ನುವಂತ ಮಾತನ್ನ ಹೇಳಿ ಇನ್ನ ಎರಡು ಮಾತು ಕೇಳ್ಯಾರ.
ಹೌದೌದು.
ನನಗ ಉತ್ತರ ಇಷ್ಟು ಕೂಣದ.
ಹೌದೌದು.
ಹೌದಿಲ್ಲ?
ಹೌದು.
ಬಹಳ ಹೆಚ್ಚಿಗೆ ಮಾತನಾಡ್ಲಾರ್ದನೆ ಇನ್ನೊಂದು ಮಾತ ಆ ಹೆಂಗ ಕೇಳ್ಯಾರಪ್ಪ ಅಂತಾರ, ಅವರು ಕೇಳ್ಯಾರ.
ಹೌದಾ? ಏನ್ರಿಪ್ಪ? ಹೆಂಗ್ರಿ? ಹೌದು.
ಎರಡು ಉತ್ತರ ನನಗೆ ತಿಳಿದ ಮಷ್ಟು ಹೇಳಿನಿ. ಬುಕ್ ಮಾತ್ರ ಉತ್ತರ ಬುಕ್ನ್ಯಾಗ ಇಲ್ಲ. ಈಗ ನಿಮ್ಮ ಕಮಿಟರ್ ನೇರವಾಗಿ ಹೇಳ್ತೀನಿ, ಅವ್ರು ಮುಂದಿನ ಸಂಜ್ಞೆ ತೋರಿಸಬಹುದು.
ಅವ್ರ ಕಡೆ ಇದ್ರೆ ಅವ್ರು ತೋರಿಸ್ಬಿಡೋದು, ನಮ್ದೇನ್ ಅಡ್ಡಿಲ್ಲ.
ನಮ್ಮದೇ ನಂದು ಅಭ್ಯಂತರ ಇಲ್ಲ.
ಹೌದು.
ಹೌದಿಲ್ಲ?
ಹೌದು.
ಆ ಕಲ್ಲವ ಕಡಬ ಕೊಟ್ಟಪ್ಪ ಅಂದ್ರ ಮಲ್ಲವ್ ಏನ್ ಮಾಡ್ಲಿಕ್ಕೆ?
ಮತ್ತೆ ಹೊಳ್ಳಿ ತೂತು ತೂತಲೆ ದಾಸಿ ಕೊಡ್ಬೇಕ್ರಿ.
ಹೌದಿಲ್ಲ?
ಹೌದೌದು.
ತೂತುಸಿನ ದಾಚಿ ಕೊಡ್ಲಿಕ್ಕೆ ಬೇಕು ಅಂತದ, ಮ್ಯಾಲ ಚಟ್ನಿ ಹೆಚ್ಚಿ ಕೊಡ್ಬೇಕಾಗ್ತದ.
ಹೌದೌದು. ಹೌದು, ಸ್ವಾದ ಬರ್ಬೇಕು.
ಹೌದಿಲ್ಲ?
ಹೌದು.
ಆ ನೇರವಾಗಿ ಸರ್ಜೋಡಿ ಕಲಾವಂತರಿಗೆ ಆ ಅಮೋಘ ಸಿದ್ಧನ ಮಟ್ಟ ಮನೆಯೊಳಗನೆ ಹೋಗಿ ನೋಡುವ ಸಿದ್ಧಾಂತ ಮಾತ್ರ ಇರಬೇಕು.
ಏನ್ರಿಪ್ಪ? ಹೌದು.
ಹೌದಿಲ್ಲ?
ಹೌದ.
ಸಿದ್ಧಾಂತ ಇರ್ಲಿಕ್ಕಂದ್ರೆ ಬುಕ್ನ್ಯಾಗರ ಇರ್ಬೇಕು. ಬುಕ್ನ್ಯಾಗ ಇತ್ತಪ್ಪ ಅಂದ್ರ ಇರ್ಲಿಲ್ಲ ಅಂದ್ರೆ ಸಿದ್ಧಾಂತರ ಇರ್ಬೇಕು.
ಬುಕ್ನಾಗ ಇರ್ಲಿಲ್ಲ. ಹೌದು.
ಹೌದಿಲ್ಲ?
ಹೌದು.
ಆ ಹಾಲ ಮತದೊಳಗ ಆ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಸಂಚಾರ ಮಾಡುತ್ತಾ ಮಾಡುತ್ತಾ ಒಂದ ಒಂದು ಸಂದರ್ಭ, ಒಂದ ಭಾಗಕ್ಕೆ ಹೋದಂತ ಸಂದರ್ಭ ಅದು ದೈತನ ಸಂಹಾರ ಮಾಡ್ಯಾನ.
ಏನೈತ್ರಿ? ಹೌದ. ಹೌದಾ?
ದೈತ್ ಇವತ್ ನನ್ನಪ್ಪ ಕ್ವಾನೇಶ್ವರ ದೈತನ ಬೀರಪ್ಪ ಸಂಹಾರ ಮಾಡ್ಯಾನ.
ಮಾಡ್ಯಾನ್ರಿಪ್ಪ.
ಎಲ್ಲಿ? ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಮಂಟೂರು ಕಣಿವೆ ಮೇಲೆ ಬೀರದೇವರು ಸಂಹಾರ ಮಾಡ್ಯಾನ.
ಹೌದಾ?
ಹಂಗಾರೆ ಅಮೋಘ ಸಿದ್ಧ ಒಂದು ಭಾಗ ಕಡೆ ಹೋದಂತ ಸಂದರ್ಭದಾಗ, ಹೌದಿಲ್ಲ, ಒಂದು ದೈತನ ಸಂಹಾರ ಮಾಡ್ಯಾನ.
ಹೌದಾ? ಹೌದಾ? ಹೌದು.
ಯಾವ ದೈತನ ಸಂಹಾರ ಮಾಡ್ಯಾನ, ಆ ದೈತನ ಸಂಹಾರ ಮಾಡಿರ್ತಕ್ಕಂತ ಆ ದೈತನ ಹೆಸರು ಮೇಲೆ ಸದ್ಯ ಊರದ, ಯಾವ ಊರದ?
ಹೌದು. ಊರದ. ಹೌದು.
ಮುಂದ ಅಮೋಘ ಸಿದ್ಧ ಸಾಗಿ ಹೋಗುವಂತ ಸಂದರ್ಭದಾಗ ಬ್ಯಾಸಗಿ ಬಿಸಿಲಿತ್ತು, ಬಾಯಾರಿಕೆ ಆಯ್ತು.
ಹೌದೌದು.
ಹೌದಿಲ್ಲ?
ಹೌದು.
ಆ ಸಂದರ್ಭದಾಗ ನೀರು ಬೇಕಾಯ್ತು. ಬೆತ್ತಲದಿಂದ ತಗೊಂಡು ಕೆಳಗೆ ಹೊಡೆದಾನ, ಜಿಲ್ ಅಂತೇಳಿ ಮ್ಯಾಲ ನೀರು ಹೊರಗೆ ಬಂತು.
ನಿಂಬಿಗೆ ಹೊಡೆದ. ಹೌದು.
ಅದೇ ನೀರು ಕುಡಿದು ಅಮೋಘ ಸಿದ್ಧ ಸಾಗಿ ಸಂಚಾರ ಮಾಡ್ಯಾನ.
ಹೌದು.
ಯಾವ ಊರು, ಯಾವ ಜಿಲ್ಲಾ, ಯಾವ ತಾಲೂಕದಾಗ ಆ ಊರು ಅನ್ನುವಂಥ ಮಾತನ್ನ ಯಾವ ದೈತನ ಸಂಹಾರ ಮಾಡಿದ.
ಹೌದು. ಹೌದು.
ಇದ ಹಾಲು ಮತದೊಳಗ ಒಂದು ಸರ್ಜೋಡಿ ಕಲಾವಂತರಿಗೆ ಮಾತ ಕೇಳಿದ್ದಾಗ್ಯದ.